ಅರೆ ಅರೆ ತಮ್ಮ, ಓಂ ಶಾಂತಿ. ಇಂದು ಬಾಬಾ ಹೇಳ್ತಿದ್ದಾರೆ, ಕುಮಾರಿಯರೇ, ಅದು ನಿಮ್ಮ ಮಂದಿರವಾಗಿದೆ. ಬಾಬ್ದಾದವ್ರ ಮುಂದೆ ವಿದೇಶದ ಕುಮಾರಿಯರಿದ್ರು ಅಥವಾ ಭಾರತೀಯರು ಮಂದಿರವಷ್ಟೇ ಆಗಿದೆ ಅಂತ ಬಾಬಾ ಕೇಳ್ತಿದ್ದಾರೆ ತಮ್ಮ. ಇದು ಎಲ್ಲರ ಮಂದಿರವಾಗಿದೆ, ಒಳ್ಳೆಯದು, ಅಭಿನಂದನೆಗಳು ಹೇಳ್ತಿದ್ದಾರೆ ತಮ್ಮ. ಮಂದಿರದ ಮೂರ್ತಿಗಳು ಪ್ರತ್ಯಕ್ಷ ರೂಪದಲ್ಲಿ ಪ್ರಕಂಪನಗಳನ್ನು ಹರಡುವ ಮೂಲಕ ಸೇವೆ ಮಾಡ್ತಿದ್ದಾರಂತೆ. ಅರ್ಥಾತ್ ತಾವು ಆತ್ಮಗಳು ಮಂದಿರದ ಮೂರ್ತಿಗಳಾಗಿ ಸೇವೆ ಮಾಡುತ್ತಿದ್ದೀರಿ. ಎಷ್ಟೊಂದು ಭಕ್ತರು ಮೂರ್ತಿಯಿಂದ ಪ್ರಕಂಪನಗಳನ್ನು ಪಡೆಯುವ ಮೂಲಕ ತಮ್ಮ ಸರ್ವ ಇಚ್ಛೆಗಳನ್ನು ಪೂರ್ಣ ಮಾಡ್ಕೊಳ್ತಾರಂತೆ ತಮ್ಮ. ಆದ್ದರಿಂದ ಹೇ ಚೈತನ್ಯ ಮೂರ್ತಿಗಳೇ ಅಂತ ಹೇಳ್ತಿದ್ದಾರೆ ಬಾಬಾ. ಈಗ ತಮ್ಮ ಶುಭ ಭಾವನೆಯ ವೃತ್ತಿ, ಶುಭ ಕಾಮನೆಯ ವೃತ್ತಿಯಿಂದ ವಾಯುಮಂಡಲದಲ್ಲಿ ಪ್ರಕಂಪನಗಳನ್ನು ಹರಡಬೇಕಂತೆ ತಮ್ಮ. ಆದರೆ ಆದರೆ ಎಂದು ಹೇಳುವುದು ಇಷ್ಟವಾಗುವುದಿಲ್ಲ, ಆದರೂ ಹೇಳಬೇಕಾಗುತ್ತದೆ. ಪಾಂಡವರಿಗೆ ಆದರೆ ಎಂಬ ಶಬ್ದ ಇಷ್ಟವಾಗುತ್ತದೆಯೇ ಅಂತ ಕೇಳ್ತಿದ್ದಾರೆ ತಮ್ಮ. ಇಷ್ಟವಾಗುವುದಿಲ್ಲ. ಆದರೆ ಆದರೆ ಎಂಬ ಶಬ್ದ ಇದೆಯೋ ಅಥವಾ ಸಮಾಪ್ತಿಯಾಗಿ ಬಿಟ್ಟಿದೆಯೋ? ಅದಕ್ಕಾಗಿ ಎಲ್ಲದಕ್ಕಿಂತ ಸಹಜ ವಿಧಿಯಾಗಿದೆ. ಪ್ರತಿಯೊಬ್ಬರು ತಮ್ಮ ಆಂತರ್ಯದಲ್ಲಿ ಪರಿಶೀಲನೆ ಮಾಡ್ಕೋಬೇಕಂತೆ ತಮ್ಮ. ಒಂದು ಸೆಕೆಂಡ್ನಲ್ಲಿ ಪರಿಶೀಲನೆ ಮಾಡಿಕೊಳ್ಳಬಹುದು. ಈಗಲೇ ಮಾಡಿ ಅಂತ ಹೇಳ್ತಿದ್ದಾರೆ ತಮ್ಮ. ಮಾಡಲು ಒಂದು ಸೆಕೆಂಡನ್ನು ಕೊಡಬೇಕೇನು? ಹೇಳುವಾಗಲೇ ಒಂದು ಸೆಕೆಂಡ್ ಆಗಿ ಹೋಯಿತಲ್ಲ. ಈಗ ತಮ್ಮ ಆಂತರ್ಯದಲ್ಲಿ ಪರಿಶೀಲನೆ ಮಾಡಿಕೊಳ್ಳಿ. ನನ್ನ ವೃತ್ತಿಯಲ್ಲಿ ಯಾವ ಆತ್ಮನ ಬಗ್ಗೆ ಯಾವುದೇ ನಕಾರಾತ್ಮಕ ಪ್ರಕಂಪನ ಇದೆಯೇ? ಒಂದು ವೇಳೆ ವಿಶ್ವದ ವಾಯುಮಂಡಲವನ್ನು ಪರಿವರ್ತನೆ ಮಾಡಬೇಕಾದರೆ ತಮ್ಮ ಮನದಲ್ಲಿ ಯಾವ ಒಂದು ಆತ್ಮನ ಬಗ್ಗೆಯೂ ವ್ಯರ್ಥ ಸಂಕಲ್ಪದ ಪ್ರಕಂಪನಗಳು, ವ್ಯರ್ಥ ಸಂಕಲ್ಪದ ಪ್ರಕಂಪನ ಅಥವಾ ಸತ್ಯ ಸಂಕಲ್ಪ ಪ್ರಕಂಪನವು ನಕಾರಾತ್ಮಕವಿದ್ದಾಗ ವಿಶ್ವ ಪರಿವರ್ತನೆ ಮಾಡಲು ಸಾಧ್ಯ ಇಲ್ಲ ಅಂತೆ ತಮ್ಮ. ಅದು ಅಡಚಣೆ ಆಗುತ್ತಿರುತ್ತದೆ ಅಂತೆ, ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುತ್ತಿರುತ್ತದೆ, ವಾಯುಮಂಡಲದಲ್ಲಿ ಶಕ್ತಿ ಇರುವುದಿಲ್ಲ ಅಂತೆ ತಮ್ಮ.
ಅಣ್ಣ ಓಂ ಶಾಂತಿ. ಅಣ್ಣ, ಇವತ್ತು ಬಾಬಾ ಏನ್ ಹೇಳಿದಾರೋ ಗೊತ್ತಾ? ತಂದೆಯನ್ನು ಪ್ರತ್ಯಕ್ಷ ಮಾಡುವುದಕ್ಕೋಸ್ಕರ ತಮ್ಮ ಹಾಗೂ ಅನ್ಯರ ವೃತ್ತಿಯನ್ನು ಸಕಾರಾತ್ಮಕ ಮಾಡಿಕೊಳ್ಳಬೇಕಂತೆ. ಇಂದು ವಿಶ್ವ ಕಲ್ಯಾಣಿ ಬಾಬ್ದಾದಾರವರು ತನ್ನ ನಾಲ್ಕು ಕಡೆಯ ಮಕ್ಕಳನ್ನು ನೋಡಿ ಹರ್ಷಿತರಾಗ್ತಿದ್ದಾರನ್ನ. ಪ್ರತಿಯೊಂದು ಮಗುವಿನ ಮನದ ಉಮಂಗವನ್ನು ನೋಡುತ್ತಲೂ ಇದ್ದರೆ ಹಾಗೂ ಕೇಳುತ್ತಿದ್ದಾರೆ. ಎಲ್ಲರ ಮನದಲ್ಲಿ ಅತಿ ಶೀಘ್ರದಲ್ಲಿ ತಂದೆ ಸಮಾನ ಆಗಬೇಕೆಂಬ ಲಕ್ಷ್ಯವೆಂದು ಇದೆ. ಲಕ್ಷ್ಯವನ್ನು ನೋಡುತ್ತಾ, ಸಾಹಸವನ್ನು ನೋಡುತ್ತಾ, ಶ್ರೇಷ್ಠ ಸಂಕಲ್ಪವನ್ನು ನೋಡುತ್ತಾ ಬಾಬ್ದಾದಾರವರು ಖುಷಿಯಾಗ್ತಿದ್ದಾರಂತನ್ನ.
ಜೊತೆ ಜೊತೆಯಲ್ಲಿ ಇದನ್ನೂ ಸಹ ನೋಡುತ್ತಿದ್ದಾರೆ. ಎಲ್ಲ ಮಕ್ಕಳ ಲಕ್ಷ್ಯ ತುಂಬ ಶ್ರೇಷ್ಠಾತಿ ಶ್ರೇಷ್ಠ ಇದೆ. ಆದರೆ ಪ್ರತ್ಯಕ್ಷ ರೂಪದಲ್ಲಿ ಲಕ್ಷಣ ನಂಬರ್ ವಾರ್ ಇದೆ ಅಂತ ಬಾಬಾ ಹೇಳ್ತಿದ್ದಾರೆ. ಲಕ್ಷ್ಯ ಹಾಗೂ ಲಕ್ಷಣ ಸಮಾನವಾಗಿರುವುದೆಂದರೆ ತಂದೆ ಸಮಾನ ಆಗುವುದಾಗಿದೆ. ಯಾರು ಸೇವೆಯ ಕ್ಷೇತ್ರದಲ್ಲಿ ನಿಮಿತ್ತ ಮಕ್ಕಳಿದ್ದಾರೆ ಅವರು ಸದಾ ಒಂದೇ ಸಂಕಲ್ಪದಲ್ಲಿರುತ್ತಾರೆ. ತಂದೆಯನ್ನು ಹೇಗೆ ಪ್ರತ್ಯಕ್ಷ ಮಾಡೋಣ, ಯಾವಾಗ ಪ್ರತ್ಯಕ್ಷ ಆಗುತ್ತದೆ, ಈ ರೀತಿ ಸಂಕಲ್ಪಗಳು ನಡೆಯುತ್ತಿದ್ದೆ ಅಲ್ಲವೇ? ಮತ್ತೆ ತಂದೆ ಮಕ್ಕಳನ್ನು ಕೇಳುತ್ತಾರೆ, ಮಕ್ಕಳೇ, ತಾವೆಲ್ಲರೂ ಸಂಪನ್ನ ಹಾಗೂ ಸಂಪೂರ್ಣ ಸ್ವರೂಪದಲ್ಲಿ ತಮ್ಮನ್ನು ಯಾವಾಗ ಪ್ರತ್ಯಕ್ಷ ಮಾಡುತ್ತೀರಿ? ಮಕ್ಕಳ ಪ್ರತಿಯಾಗಿ ತಂದೆಯು ಪ್ರಶ್ನೆಯಾಗಿದೆ. ಮಕ್ಕಳೇ, ಆ ದಿನಾಂಕವನ್ನು ನಿಗದಿಪಡಿಸಿದ್ದೀರಾ ಅಥವಾ ಆ ದಿನಾಂಕ ನಿಗದಿ ಮಾಡಲು ಆಗುವುದಿಲ್ಲವೇ? ಯಾವುದೇ ಕಾರ್ಯಕ್ರಮದ ದಿನಾಂಕವನ್ನು ಒಂದು ವರ್ಷದ ಮೊದಲೇ ನಿಗದಿಪಡಿಸಲಾಗುವುದೆಂದು ವಿದೇಶದವರು ಹೇಳುತ್ತಾರೆ. ಈ ರೀತಿ ಹೇಳುತ್ತೀರಲ್ಲವೇ? ಸ್ವಯಂವನ್ನು ಪ್ರತ್ಯಕ್ಷ ಮಾಡುವ ದಿನಾಂಕವನ್ನು ನಿಗದಿಪಡಿಸಿದ್ದೀರಾ ಎಂದು ತಂದೆಯು ಕೇಳುತ್ತಾರೆ. ನಿಗದಿಪಡಿಸಿದ್ದೀರಾ? ತುಂಬಾ ಮೀಟಿಂಗ್ಗಳನ್ನು ಮಾಡಿದ್ದೀರಲ್ಲವೇ? ಮಾಡುತ್ತಲೂ ಇರುವಿರಿ. ಇಂದು ಇಂತಹ ಮೀಟಿಂಗ್ ಇದೆ, ನಾಳೆ ಇಂತಹ ಮೀಟಿಂಗ್ ಇದೆ. ಈಗಲೂ ಸಹ ಎಷ್ಟೊಂದು ಮೀಟಿಂಗ್ ಮಾಡುವವರು ಆಗಮಿಸಿದ್ದಾರೆ. ಮೂರು ಪ್ರಕಾರದ ಮೀಟಿಂಗ್ ಮಾಡುವಂತಹವರು ಇಂದು ಸಹ ಕುಳಿತುಕೊಂಡಿದ್ದಾರೆ. ಇದು ತುಂಬಾ ಒಳ್ಳೆಯದಾಗಿದೆ ಅಂತ ಬಾಬಾ ಹೇಳ್ತಿದ್ದಾರನ್ನ.
ಅರೆ ಅರೆ ತಮ್ಮ, ಬಾಬಾ ಹೇಳ್ತಿದ್ದಾರೆ, ನೀವು ತೀವ್ರಗತಿಯ ಪರಿವರ್ತನೆ ಬಯಸುವುದಾದರೆ ಜ್ಞಾನಪೂರ್ಣರಾಗಬೇಕಂತೆ, ಕ್ಷಮಾ ಸ್ವರೂಪರಾಗಬೇಕಂತೆ ತಮ್ಮ. ದಯಾಹೃದಯದವರಾಗಿ ಶುಭ ಭಾವನೆ ಶುಭ ಕಾಮನೆ ಮೂಲಕ ವಾಯುಮಂಡಲವನ್ನು ಪರಿವರ್ತನೆ ಮಾಡಬೇಕಂತೆ. ನೀವೆಲ್ಲರೂ ಮಧುಬನವನ್ನು ಪ್ರತ್ಯೇಕವಾಗಿ ನೋಡಿದ್ದೀರಲ್ಲವೇ? ಮಧುಬನದಲ್ಲಿ ಯಾವ ಮಾತಿನ ಪ್ರಭಾವ ಎಲ್ಲರ ಮೇಲೆ ಹೆಚ್ಚಾಗಿ ಬರುತ್ತದೆ? ವಾಯುಮಂಡಲದ ಪ್ರಭಾವ. ಇಲ್ಲಿಯೇ ಸಹ ಎಲ್ಲರೂ ನಂಬರ್ವಾರ್ ಇರಬಹುದು, ಆದರೆ ಮಧುಬನ ಬ್ರಹ್ಮ ತಂದೆಯ ಕರ್ಮಭೂಮಿಯಾಗಿದೆ ಅಂತೆ ತಮ್ಮ. ಬಾಬ್ ದಾದಾರವರ ವರದಾನ ಭೂಮಿಗಳಾಗಿರುವ ಕಾರಣ ವಾಯುಮಂಡಲವು ಪರಿವರ್ತನೆ ಮಾಡಿಬಿಡುತ್ತದೆ. ಈ ಮಾತಿನಲ್ಲಿ ತಾವೆಲ್ಲರೂ ಅನುಭವಿಗಳೇ ಅಲ್ಲವೇ? ಆದುದರಿಂದ ತೀವ್ರಗತಿಯಾಗಿ ಅನ್ಯರ ಮನಸ್ಸನ್ನು ಪರಿವರ್ತನೆ ಮಾಡಬೇಕಂತೆ ತಮ್ಮ. ಸಕಾರಾತ್ಮಕ ಪ್ರಕಂಪನಗಳಿಂದ ವಾಯುಮಂಡಲವನ್ನು ಪರಿವರ್ತನೆ ಮಾಡಬೇಕಂತೆ ತಮ್ಮ. ಇಂತಹ ವಾಯುಮಂಡಲವು ಮನಸ್ಸಿನ ಅಂತರಾಳದಲ್ಲಿ ಉಳಿದು ಬಿಡುತ್ತದೆ ಅಂತೆ ತಮ್ಮ.
ಮಧುಬನದಲ್ಲಿ ಕೇಳಿದ ಮಾತುಗಳನ್ನು ಮರೆತು ಬಿಡುತ್ತಾರೆ. ಆದರೆ ಅಲ್ಲಿಯ ವಾಯುಮಂಡಲವು ಅವರ ಮನಸ್ಸಿನಲ್ಲಿ ಆಳವಾಗಿ ಉಳಿದು ಬಿಡುತ್ತದೆ ಅಂತೆ ತಮ್ಮ, ಎಂದೂ ಮರೆಯಲಾಗುವುದಿಲ್ಲ. ಈ ರೀತಿ ಇದೇ ಅಲ್ಲವೇ? ಬಾಪ್ ದಾದಾರವರು ಸಹ ಯಾವಾಗ ಪ್ರತ್ಯಕ್ಷ ಆಗ್ತಾರೆ ಎಂದು ಮಕ್ಕಳು ಕೇಳುತ್ತಿರುತ್ತಾರೆ. ಮಕ್ಕಳು ಪರಸ್ಪರ ತುಂಬಾ ಚೆನ್ನಾಗಿ ವಾರ್ತಾಲಾಪ ಮಾಡ್ತಿರ್ತಾರಂತೆ ತಮ್ಮ, ಅದು ಚೆನ್ನಾಗಿಯೂ ಇರುತ್ತದೆ. ಹೇಳಿ ಪಾಂಡವರೇ, ಈಗ ಏನು ಮಾಡುತ್ತೀರಿ? ವಾಯುಮಂಡಲವನ್ನು ಶಕ್ತಿಶಾಲಿ ಮಾಡಬೇಕು. ಸೇವಾ ಕೇಂದ್ರವಾಗಿರಬಹುದು, ಯಾವುದೇ ಸ್ಥಾನವಾಗಿರಬಹುದು, ಪ್ರವೃತ್ತಿಯಲ್ಲಿ ಇದ್ದರೂ ಸಹ ವಾಯುಮಂಡಲ ಶಕ್ತಿಶಾಲಿ ಆಗಿರಬೇಕು. ಒಂದು ವೇಳೆ ನಾಲ್ಕು ಕಡೆಯ ವಾಯುಮಂಡಲವು ಸಂಪೂರ್ಣ ನಿರ್ವಿಘ್ನ, ದಯಾಹೃದಿ, ಶುಭ ಭಾವನೆ, ಶುಭ ಕಾಮನೆ ಉಳ್ಳ ವಾಯುಮಂಡಲವಾಗಿ ಬಿಡುತ್ತದೆ. ಆಗ ಪ್ರತ್ಯಕ್ಷತೆಯಾಗಲು ತಡವಾಗುವುದಿಲ್ಲ ಅಂತೆ ತಮ್ಮ. ತಮ್ಮ ಹಣೆ ಬರಹ ಎಂದು ಎಲ್ಲವನ್ನೂ ಸಹಿಸಿಕೊಳ್ಳದಿರಿ, ಧೈರ್ಯದಿಂದ ಮುನ್ನುಗ್ಗಿ. ಭಗವಂತ ಯಾವುದೇ ರೂಪದಲ್ಲಿ ನಿಮ್ಮ ಅಕ್ಕಪಕ್ಕದಲ್ಲಿಯೇ ಇರುತ್ತಾನಂತೆ ತಮ್ಮ.
ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಇನ್ನ ಎಲ್ಲಿಯವರೆಗೆ ಪ್ರತಿ ಬ್ರಾಹ್ಮಣ ಆತ್ಮನು ಸ್ವಯಂ ವೃತ್ತಿಯಿಂದ ಯಾವುದೇ ಆತ್ಮನ ಪ್ರತಿಯಾಗಿ ನಕಾರಾತ್ಮಕ ಪ್ರಕಂಪನವಿದ್ದರೆ ವಿಶ್ವ ಕಲ್ಯಾಣವನ್ನು ಮಾಡಲು ಆಗುವುದಿಲ್ಲ. ಯಾಕಂದರೆ ಆ ನಕಾರಾತ್ಮಕ ವೃತ್ತಿಯಿಂದ ವಾಯುಮಂಡಲದಲ್ಲಿ ಶಕ್ತಿಶಾಲಿ ಪ್ರಕಂಪನಗಳನ್ನು ಹರಡಲು ಸಾಧ್ಯವಿಲ್ಲ. ಇದನ್ನು ಪಕ್ಕಾ ತಿಳಿದುಕೊಂಡು ಬಿಡಿ ಅಂತ ಬಾಬಾ ಹೇಳ್ತಿದ್ದಾರಣ್ಣ. ಎಷ್ಟೇ ಸೇವೆ ಮಾಡಿ, ಪ್ರತಿನಿತ್ಯ 8-8 ಭಾಷಣ ಬೇಕಾದ್ರೆ ಮಾಡಿ, ಎಷ್ಟಾದರೂ ಯೋಗ ಶಿಬಿರ ಮಾಡಿ, ಅನೇಕ ಪ್ರಕಾರದ ಕೋರ್ಸನ್ನು ತಿಳಿಸಿಕೊಡಿ. ಆದರೆ ಯಾರದೇ ಪ್ರತಿಯಾಗಿ ತಮ್ಮ ವೃತ್ತಿಯಲ್ಲಿ ಯಾವುದೇ ಹಳೆಯ ನಕಾರಾತ್ಮಕ ಪ್ರಕಂಪನವನ್ನು ಇಟ್ಟುಕೊಳ್ಳಬೇಡಿ ಅಂತ ಬಾಬಾ ಹೇಳ್ತಿದ್ದಾರನ್ನ. ಒಳ್ಳೆಯದು, ಅವರು ಸರಿ ಇಲ್ಲ, ತುಂಬ ತಪ್ಪುಗಳನ್ನು ಮಾಡುತ್ತಾರೆ, ಅನೇಕರಿಗೆ ದುಃಖ ಕೊಡುತ್ತಾರೆ ಅಂದಾಗ ತಾವು ಅಂತಹವರಿಗೆ ದುಃಖ ಕೊಡುವುದು ಜವಾಬ್ದಾರರಾಗುವ ಬದಲು ಅವರನ್ನು ಪರಿವರ್ತನೆ ಮಾಡಲು ಸಹಯೋಗಿ ಆಗಲು ಸಾಧ್ಯವಿಲ್ಲವೇ? ದುಃಖ ಕೊಡುವಂತಹ ಸಹಯೋಗಿ ಆಗಬಾರದು. ಅವರನ್ನು ಪರಿವರ್ತನೆ ಮಾಡಲು ತಾವು ಸಹಯೋಗಿಗಳಾಗಿ. ಒಂದು ವೇಳೆ ಅಂತಹ ಪರಿವರ್ತನೆ ಆಗದಿರುವಂತಹ ಆತ್ಮಗಳು ಇರುವರೆಂದು ನಿಮಗೆ ತಿಳಿಯುತ್ತೆಂದು ಇಟ್ಟುಕೊಳ್ಳಿ. ತಮ್ಮ ನಿರ್ಣಯದಲ್ಲಿ ಅವರು ಪರಿವರ್ತನೆ ಆಗುವವರು ಅಲ್ಲ. ಆದರೆ ನಂಬರ್ ವಾರಂತೂ ಇದೆಯಲ್ಲವೇ? ಅಂದಾಗ ಇವರು ಪರಿವರ್ತನೆಯಾಗುವುದೇ ಇಲ್ಲ ಎಂದು ನೀವು ಏಕೆ ಯೋಚಿಸಬೇಕು? ತಾವು ಏಕೆ ನಿರ್ಣಯವನ್ನು ಕೊಡುತ್ತೀರಿ ಅಂತ ಬಾಬಾ ಕೇಳ್ತಿದ್ದಾರನ್ನ.
ಅದನ್ನು ತಂದೆಯೇ ನಿರ್ಣಯ ಮಾಡಲು ಇದ್ದಾರಲ್ಲವೇ? ನೀವು ಪರಸ್ಪರ ಬೇರೆ ಒಬ್ಬರನ್ನು ನಿರ್ಣಯ ಮಾಡುವರಾಗಿದ್ದೀರೇನು ಅಂತ ಬಾಬಾ ಕೇಳ್ತಿದ್ದಾರನ್ನ. ಯಾರು ಯಾರು ಹೇಗೆ ಇದ್ದಾರೆಂಬುದನ್ನು ತಂದೆಯೂ ಸಹ ನೋಡುತ್ತಿದ್ದಾರೆ. ಬ್ರಹ್ಮ ತಂದೆಯನ್ನು ಪ್ರತ್ಯಕ್ಷ ರೂಪದಲ್ಲಿ ನೋಡಿದ್ದೀರಲ್ಲವೇ? ಎಂತಹವರೇ ಆಗಿರಲಿ, ಮತ್ತೆ ಮತ್ತೆ ತಪ್ಪು ಮಾಡುವಂತಹ ಆತ್ಮನಾಗಿರಬಹುದು. ಆದರೆ ಬಾಪ್ದಾದ ಸರ್ವ ಮಕ್ಕಳ ಪ್ರತಿ ನೆನಪು ಪ್ರೀತಿ, ಸರ್ವ ಮಕ್ಕಳಿಗೆ ಮಧುರ ಮಧುರ ಎಂದು ಹೇಳುತ್ತಾರೆ ಅಲ್ಲವೇ? ಅಥವಾ 3-4 ಮಕ್ಕಳು ಕೆಟ್ಟವರು ಹಾಗೂ ಉಳಿದವರೆಲ್ಲರೂ ಮಧುರವಾಗಿರುವವರು ಎಂದು ಹೇಳಿದ್ದಾರೇನು? ಇಲ್ಲ ಅಲ್ವಾ? ಎಲ್ರಿಗೂ ಬಾಬಾ ಮಧುರ ಮಧುರ ಮಕ್ಕಳೇ ಅಂತ ಹೇಳ್ತಾರಲ್ವಾ ಅಣ್ಣ? ಅಣ್ಣ, ಇವತ್ತು ಬಾಬಾ ವರದಾನ ಹೇಳಿದರೆ, ಸಮಯ ಪ್ರಮಾಣ ಪ್ರತಿ ಕಾರ್ಯದಲ್ಲಿ ಸಫಲರಾಗುವಂತಹ ಜ್ಞಾನಿ ಯೋಗಿತ್ವ ಆತ್ಮಭವ ಅಂತ ಹೇಳಿದ್ದಾರೆ. ಅದಕ್ಕೆ ವಿವರಣೆ ಏನು ಹೇಳಿದ್ದಾರೆ ಗೊತ್ತಾ? ಜ್ಞಾನದ ಅರ್ಥವೇ ಆಗಿದೆ ತಿಳುವಳಿಕೆ. ಬುದ್ಧಿವಂತರು ಎಂದು ಇವರಿಗೆ ಹೇಳಲಾಗುತ್ತದೆ. ಯಾರು ಸಮಯ ಪ್ರಮಾಣ ತಮ್ಮ ಬುದ್ಧಿವಂತಿಕೆಯಿಂದ ಕಾರ್ಯ ಮಾಡುತ್ತಾ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವವರು ಬುದ್ಧಿವಂತರು. ಬುದ್ಧಿವಂತರ ಚಿಹ್ನೆಯಾಗಿದೆ. ಅವರು ಎಂದೂ ಮೋಸ ಹೋಗಲು ಸಾಧ್ಯವಿಲ್ಲ. ಮತ್ತು ಯೋಗಿಯ ಚಿಹ್ನೆಯಾಗಿದೆ ಕ್ಲೀನ್ ಮತ್ತು ಕ್ಲಿಯರ್ ಬುದ್ಧಿ. ಯಾರ ಬುದ್ಧಿ ಕ್ಲೀನ್ ಮತ್ತು ಕ್ಲಿಯರ್ ಇರುತ್ತೆ ಅವರು ಎಂದು ಹೀಗೆ ಹೇಳಲ್ಲ, ಹೀಗೆ ಏಕೆ ಆಯಿತು ಎಂದು ಗೊತ್ತಿಲ್ಲ. ಈ ಶಬ್ದ ಜ್ಞಾನಿ ಮತ್ತು ಯೋಗಿ ಆತ್ಮಗಳ ಹೇಳಲು ಸಾಧ್ಯವಿಲ್ಲ. ಅವರು ಜ್ಞಾನ ಮತ್ತು ಯೋಗವನ್ನು ಪ್ರತಿ ಕರ್ಮದಲ್ಲಿ ತರುತ್ತಾರಂತೆ. ಅಣ್ಣ, ಬಾಬಾ ಇವತ್ತು ಸ್ಲೋಗನ್ ಹೇಳಿದರೆ, ಅಚಲ ಅಡೋಲರಾಗಿ ಇವರೇ ಇರಲು ಸಾಧ್ಯ. ಯಾರು ತಮ್ಮ ಆದಿ ಅನಾದಿ ಸಂಸ್ಕಾರ ಸ್ವಭಾವವನ್ನು ಸ್ಮೃತಿಯಲ್ಲಿಡುತ್ತಾರೆ. ಓಂ ಶಾಂತಿ ಅಣ್ಣ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ, ಫಾರ್ವರ್ಡ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಓಂ ಶಾಂತಿ.